ಪ್ರತಿಜ್ಞಾ ವಿಧಿಯನ್ನು ಸ್ವೀಕಾರ. ದಯಮಾಡಿ ಎಲ್ಲರೂ ತಮ್ಮ ಬಲಗೈಯನ್ನು ಮುಂದೆ ಇಟ್ಟು ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಸೊ ನನ್ನನ್ನು ಎಲ್ಲರೂ ಹಿಂಬಾಲಿಸಬೇಕು. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನದ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಿನಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಆದ ನಾವು ಅಂತ ಹೇಳಿದರು. ನಾವು ಹೆಣ್ಣು ಅಂತ ಹೇಳಿಲ್ಲ, ಗಂಡು ಅಂತ ಹೇಳಿಲ್ಲ. ನಾವು ಈ ಧರ್ಮದವರು ಅಂತ ಹೇಳಿಲ್ಲ, ಆ ಧರ್ಮ ಅಂತಲೂ ಹೇಳಿಲ್ಲ. ನಾವು ಈ ಪ್ರಾಂತ್ಯದವರು ಅಂತ ಹೇಳಿಲ್ಲ, ಆ ಪ್ರಾಂತ್ಯ ಅಂತಲೂ ಹೇಳಿಲ್ಲ. ನಾವು ಈ ಕಾಸ್ಟು ಅಂತ ಹೇಳಿಲ್ಲ, ಆ ಕಾಸ್ಟು ಅಂತ ಹೇಳಿಲ್ಲ. ಏನು ಹೇಳಿದ್ದಾರೆ? We the people of India ಅಂತ ಹೇಳಿ ನಮಗೆ ಏನೇನು ಸವಲತ್ತುಗಳಿದ್ದಾವೆ ಎಲ್ಲನೂ ಹೇಳಿದ್ದಾರೆ. Rights and fundamental rights, duties and responsibilities. ಇಷ್ಟನ್ನು ಎಲ್ಲರಿಗೂ, to all the citizens of the country, rights and fundamental rights, duties and responsibilities ಕ್ಲಿಯರಾಗಿ ಹೇಳಿದ್ದಾರೆ. ನಮಗೋಸ್ಕರ ಇದೆಲ್ಲ ಮಾಡಾದ್ಮೇಲೆ ಏನು ಮಾಡ್ಕೊಂಡಿದ್ದೀವಿ ನಾವು? ಈ ಸಂವಿಧಾನ ನಮಗೆ ನಾವೇ ಒಪ್ಪಿ ಅಧಿನಿಯಮಿಸಿ ಶಾಸನವಾಗಿ ವಿಧಿಸ್ಕೊಂಡಿದ್ದೇವೆ.
ನಮಗೆ ನಾವೇ ಮಾಡ್ಕೊಂಡಿರೋದು. Should we not respect and follow our constitution? Why we are fighting in the name of gender? Why we are fighting in the name of religion? Why we are dividing the society in the name of caste? These are the issues and the questions to be addressed by the citizens of the country. And these are the problems should be solved by the rulers of the country. If this is not followed, how to build a strong nation? If these things are not followed, whomsoever is given the responsibility through the Constitution by the fourth pillar of the democracy, without displaying their duties, how to build a strong nation? Is that Ambedkar is confined only for reservation and scheduled caste? Can anybody tell? Is he belonging to only scheduled caste and reservation? Is he belonging to one religion? Is he belonging to one region? His education, his knowledge is being used for his self-glorification and he and his family happiness? What is that he has given to the nation? What is that he has given to the entire population of the country? Obama ಅಮೆರಿಕದ ಅಧ್ಯಕ್ಷರು ಪಾರ್ಲಿಮೆಂಟಿಗೆ ಬಂದು ಎರಡು ಸದಸ್ಯಗಳನ್ನು ಉದ್ದೇಶಿಸಿ, ಪಾರ್ಲಿಮೆಂಟ್ ಅಂಡ್ ರಾಜ್ಯಸಭಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಡತನದಿಂದ ಶೋಷಣೆಗೆ ಒಳಪಟ್ಟು ಕಷ್ಟದ ಬದುಕಿದ್ರೂ ಪರಿಶ್ರಮ, ಕಠಿಣ ವಿದ್ಯಾಭ್ಯಾಸದ ಮೂಲಕ ಭಾರತ ದೇಶದ 140 ಕೋಟಿ ಹಕ್ಕನ್ನು ರಕ್ಷಣೆ ಮಾಡುವ ಪ್ರಪಂಚದಲ್ಲೇ ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟಿದ್ದಾರೆ. 140 ಕೋಟಿ ಜನರ ಹಕ್ಕನ್ನು ರಕ್ಷಣೆ ಮಾಡೋದು. ಪಾಕಿಸ್ತಾನಕ್ಕೂ ನಮಗೂ ಮೊನ್ನೆ ಗಲಾಟೆ ಆಯಿತು ಅಲ್ವಾ? ಗಲಾಟೆ ಆದಮೇಲೆ through our, now war is not by masses, it is by technology. Is it not? It's by technology. So ಆಯಿತು.